ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿ ಪರಮ ಪೂಜ್ಯ ಗುರುಗಳಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಸ್ವಾಮಿಗಳವರ, ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಸಿದ್ಧರಾಮ ಮಹಾಸ್ವಾಮಿಗಳವರ, ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳವರ, ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮಹಾಂತ ಮಹಾಸ್ವಾಮಿಗಳವರ, ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಗಳಿಗೆ ಭಕ್ತಿಯ ನಮನಗಳನ್ನು ಹೇಳ್ತಾ, ಕಲಾ ಬಳಗವೇ, ಶರಣ ಸಮೂಹವೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಹೆಚ್ಚಿಗೆ ಮಾತನಾಡದನೆ ಇಲ್ಲಿಯವರೆಗೆ ಬಸವ ಪುರಾಣವನ್ನು ನಿಮ್ಮೆಲ್ಲರಿಗೂ ಪರಿಣಾಮಕಾರಿಯಾಗಿ ಜೇರಟಿಗೆ ಮಹಾಪೂಜ್ಯರು ದಾಸೋಹ ನೀಡಿದ್ದಾರೆ. ಜೊತೆಗೆ 5 ಮನೆತನದ ಶ್ರೀಮಠದ ಭಕ್ತರಿಂದ ತುಲಾಭಾರ ಕಾರ್ಯಕ್ರಮವು ನೆರವೇರಿತು. ಈ ಒಂದು ಕಾರ್ಯಕ್ರಮಕ್ಕೆ ದಯಮಾಡಿಸಿರುವಂಥ ಚಿತ್ತಾಪುರದ ಪೂಜ್ಯರು ಆಶೀರ್ವಚನ ದಯಪಾಲಿಸಿದ್ದಾರೆ. ಈ ಸಂದರ್ಭದಲ್ಲಿ 93 ವಯಸ್ಸಿನ ಚನ್ನಬಸವ ಮಹಾಸ್ವಾಮಿಗಳು ನಮ್ಮ ದೃಷ್ಟಿಯಲ್ಲಿ ಹೆಂಗೆ ಕಾಣ್ತಾರೆ ಅಂದರೆ ಬಸವಣ್ಣವರ ಹಾಗೆ ಕಾಣುತ್ತಾರೆ. ಬರೀ ಬಸವಣ್ಣವರ ಹಾಗೆ ಅಲ್ಲ, ಚನ್ನಬಸವಣ್ಣವರ ಹಾಗೆ ಕಾಣುತ್ತಾರೆ. ಬರೀ ಚನ್ನಬಸವಣ್ಣವರ ಹಾಗೆ ಅಲ್ಲ, ಅಲ್ಲಮ್ಮ ಪ್ರಭುಗಳ ಹಾಗೆ ಕಾಣುತ್ತಾರೆ. ಬಸವಣ್ಣನವರಲ್ಲಿ ಭಕ್ತಿ ಎದ್ದು ಕಾಣ್ತಾ ಇತ್ತು. 93 ವಯಸ್ಸಿನ ಚನ್ನಬಸವ ಸ್ವಾಮಿಗಳಲ್ಲಿ ಬಸವಣ್ಣವರ ಭಕ್ತಿ, ಬಾಗಿದ ತಲೆ ಮುಗಿದ ಕೈಯಾಗಿರಿಸು. ಇವತ್ತು ವಿಶ್ವಮಾನವ, ವಿಶ್ವಗುರು, ಸಾಂಸ್ಕೃತಿಕ ನಾಯಕ ಅಂತ ಬಸವಣ್ಣವರು ಹೆಸರು ಪಡಿಬೇಕು ಅಂದರೆ ಅವ್ರು ಏನು ಇಟ್ಕೊಂಡು ಬಂದಿದ್ರು ಅಂದರೆ ಬಾಗಿದ ತಲೆ ಮುಗಿದ ಕೈ. 93 ವರ್ಷದ ಚನ್ನಬಸವ ಮಹಾಸ್ವಾಮಿಗಳಲ್ಲಿಯೂ ಕೂಡ ಆ ಮೌಲ್ಯವನ್ನು, ಆ ಗುಣವನ್ನು ಕಾಣ್ತಾರೆ. ಅದಕ್ಕೆ ಚನ್ನಬಸವ ಸ್ವಾಮಿಗಳು ಬಸವಣ್ಣವರ ಹಾಗೆ ಕಾಣುತ್ತಾರೆ. ಅವಿರಳ ಜ್ಞಾನಿ ಚನ್ನಬಸವಣ್ಣವರು ಅಪಾರವಾಗಿರುವಂಥ ಜ್ಞಾನ ಸಂಪತ್ತವನ್ನು ಯಾರಲ್ಲಿ ಕಾಣುತ್ತೀವಿ ಅಂತಂದರೆ ಚನ್ನಬಸವ ಮಹಾಸ್ವಾಮಿಗಳಲ್ಲಿ. ಅದಕ್ಕೆ ಅವಿರಳ ಜ್ಞಾನಿ ಚನ್ನಬಸವಣ್ಣವರು. ಅಲ್ಲಮ ಪ್ರಭುಗಳಲ್ಲಿ ಏನಿತ್ತು? ವಿರಾಗ ಇತ್ತು, ವೈರಾಗ್ಯ ಇತ್ತು. ಅಂಥ ವಿರಾಗ ವೈರಾಗ್ಯದಿಂದ ಕೂಡಿದಂಥವ್ರು ಯಾರು ಅಂದರೆ ಪರಮ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು. ಅದಕ್ಕಾಗಿ ಬಸವಣ್ಣವರ ಭಕ್ತಿ, ಚನ್ನಬಸವಣ್ಣವರ ಜ್ಞಾನ, ಅಲ್ಲಮ ಪ್ರಭುಗಳ ವೈರಾಗ್ಯವನ್ನು ಮೈಗೂಡಿಸಿಕೊಂಡಿರುವಂಥ ಭಕ್ತಿ ಜ್ಞಾನ ವೈರಾಗ್ಯದ ಪ್ರತೀಕರಾದಂಥ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು ಇಡೀ ದೇಶಾದ್ಯಂತ ಯಾತ್ರೆಯನ್ನು ಕೈಗೊಂಡಂಥವರು. ಶ್ರೀಶೈಲ, ಕಾಶಿ, ಕೇದಾರ, ರಾಮೇಶ್ವರ, ಉಳಿವಿ ಇಂಥ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವಂಥ ಕ್ಷೇತ್ರಗಳನ್ನು ಪಾದಚಾರಿಗಳಾಗಿ ಮಾಡಿರುವಂಥ ಅಪರೂಪದ ಸ್ವಾಮಿಗಳು ಈ ನಾಡಿನಲ್ಲಿ ಯಾರಾದರೂ ಇದ್ದರೆ ಅವರು ಇಂಗಳೇಶ್ವರದ ಪೂಜ್ಯರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಭಕ್ತರಿಗೆ ಲಕ್ಷೋಪಲಕ್ಷ ರುದ್ರಾಕ್ಷಿ ಲಿಂಗಧಾರಣವನ್ನು ಮಾಡಿರುವಂಥ ಏಕೈಕ ಪೂಜ್ಯರು ನಮ್ಮ ಇಂಗಳೇಶ್ವರದ ಮಹಾಸ್ವಾಮಿಗಳು. ಜೊತೆಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಲಿಂಗಾನುಸಂಧಾನ, ಲಿಂಗಾನುಷ್ಠಾನ ಮಾಡುವುದರ ಮೂಲಕ ಭಕ್ತರಲ್ಲಿ ಭಕ್ತಿಯನ್ನು, ಭಾವವನ್ನು ಹುಟ್ಟಿಸಿದಂಥ ಮಹಾಪೂಜ್ಯರು ನಮ್ಮ ಇಂಗಳೇಶ್ವರದ ಪರಮ ಪೂಜ್ಯರಾಗಿದ್ದಾರೆ. ಅಂಥವರ ಒಂದು ಭವ್ಯವಾಗಿರುವಂಥ, ದಿವ್ಯವಾಗಿರುವಂಥ ಈ ಕಾರ್ಯಕ್ರಮ ಕಿರಿಯ ಸ್ವಾಮಿಗಳಾಗಿರುವಂಥ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಎಲ್ಲ ಇಂಗಳೇಶ್ವರ ಗ್ರಾಮದ ಸರ್ವ ಸಮುದಾಯದ ಭಕ್ತರ ಒಂದು ಸಹಾಯ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಕೊಂಡು ಬರುವಂಥದ್ದು. ಪ್ರತಿದಿನ ಇಲ್ಲಿ ಜ್ಞಾನದಾಸೋಹ, ಅನ್ನದಾಸೋಹದ ಜೊತೆಗೇ ಶ್ರೀಮಠ ಕಂಗೊಳಿಸ್ತಾ ಇದೆ. ಈ ಕಾರ್ಯಕ್ರಮ ಇನ್ನೂ 2 ದಿವಸ ಇದೆ. 2 ದಿವಸದ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ನೀಡಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಆಶಿಸಿ ನನ್ನ ಮಾತಿಗೆ ವಿರಾಮ.